ಗೈಸ್, ಇವಾಗ ಟೈಮ್ ಬಂದು 2 ಗಂಟೆ ಆಗೈತೆ. ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಮಾಗಡಿ ಮಾರ್ಕೆಟ್ ಟೂರ್ ಮಾಡಿಸ್ತೀನಿ ಅಂತ. ಹಾಗೆ ಇವಾಗ ಮಾಗಡಿ ಮಾರ್ಕೆಟ್ ಟೂರ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ಗೈಸ್, ಹಾಗಾದ್ರೆ ಲಾಗ್ನ ಸ್ಟಾರ್ಟ್ ಮಾಡೋಣ.
ಹೇಳ್ರಪ್ಪ, ಹೇಳ್ರು.
ಹಲೋ ಗೈಸ್, ಇದು ಬಂದು ನಮ್ಮ ಮಾಗಡಿ ಮಾರ್ಕೆಟ್ ಆಗ ಬೆಂಗಳೂರವ್ರಿಗೆ KR market ಹೆಂಗೋ ನಮ್ಮ ಮಾಗಡಿಯವ್ರಿಗೆ ಹಿಂಗೆ ಮಾಗಡಿ ಮಾರ್ಕೆಟು ಹಂಗೆ ನಮಗೆ. ಅಂದರೆ ರೈತರು ಬೆಳೆದಿರೋದನ್ನೆಲ್ಲ ಮಂಡಿಯಿಂದ ತಗೊಬಂದು ಬೆಳಗ್ಗೆ 12 ಗಂಟೆ 1 ಗಂಟೆಗೇ ಫ್ರೆಶ್ ಆಗಿರೋ ತರಕಾರಿನ ಇಲ್ಲಿ ಮಾರ್ತಾರೆ. ನಮ್ಮ ಮಾಗಡಿಯಲ್ಲಿ ಸಿಗೋ ಫ್ರೆಶ್ ಆಗಿರೋ ತರಕಾರಿ ತಿನ್ನೋಕ್ಕೂ ಪುಣ್ಯ ಮಾಡಿರಬೇಕು. ಸಿಟಿ ಕಡೆ ಎಲ್ಲ ಈ ಥರ ಫ್ರೆಶ್ ಆಗಿರೋ ತರಕಾರಿ ಸಿಗೋದೇ ಇಲ್ಲ. ಗೈಸ್, ನಾನು ವೀಡಿಯೋ ಮಾಡ್ತಿರೋದು ನೋಡ್ಬಿಟ್ಟು ಇವರೆಲ್ಲ ಶಾಕ್ ಆಗ್ಬಿಟ್ಟು ಯಾಕೆ ಹಿಂಗೆ ವೀಡಿಯೋ ಮಾಡ್ಕೊಂಡು ಹೋಗ್ತವ್ರೆ ಅಂತ ನೋಡ್ತಾವ್ರೆ. ಜಸ್ಟು ಮುಂದೆ ಹೋದವ್ರೆ ಬೈಯೋಕ್ಕೆ ಬಂದ್ಬಿಡ್ತಾರೆ. ಇದ್ಯಾರೋ ಇವಾಗ ಬಂದು ಹೊಡೆಯೋಕ್ಕೆ ಬರ್ತಾವ ಅವಾಗ ಪಾತಾಗಿ. ನಿಮ್ಮ ಮಾಗಡಿ ಮಾರ್ಕೆಟ್ ತೋರ್ಸೋಕ್ಕೋಸ್ಕರ ಹಂಗೆ ವೀಡಿಯೋ ಮಾಡ್ಕೊಂಡು ಫಾಸ್ಟಾಗಿ ಮುಂದೆ ಹೊಂಟೋದೆ. ನೋಡಿ, ನಮ್ಮ ಮಾಗಡಿ ತರಕಾರಿ ಮಾರ್ಕೆಟು ಎಷ್ಟು ದೊಡ್ಡದಾಗೈತೆ ಅಂತ. ಈ ಟೈಮಲ್ಲಿ ಬಂದರೆ 2 ಗಂಟೆ ಟೈಮಲ್ಲಿ ಫುಲ್ ಫ್ರೀ ಇರುತ್ತೆ. ಅಂದರೆ ಬೆಳಗ್ಗೆ ಟೈಮು ಈವ್ನಿಂಗ್ ಟೈಮೆಲ್ಲ ಬಂದರೆ ಫುಲ್ಲು ಕ್ರೌಡ್ ಇರುತ್ತೆ. ಈ ವೆದರ್ ನೋಡಿದ್ರೆ ಮಳೆ ಬರೋ ಥರ ಇದೆ. ಈಗ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡೋರೆಲ್ಲ ಟಾರ್ಪಲ್ ಹಾಕೊಂಡು ಕೂತಿರ್ತಾರೆ. ಮಳೆ ಗಾಳಿ ಏನಾದ್ರು ಬಂತು ಅಂದರೆ ಟಾರ್ಪಲೆಲ್ಲ ಕಿತ್ಕೊಂಡು ಹೋಗ್ತಿರ್ತಾರೆ. ಪಾಪ ಅವ್ರಿಗೆ ಫುಲ್ಲು ಹಿಂಸೆ. ಗೈಸ್, ಇವು ಇನ್ನೊಂದು ಏನಂದರೆ ಇವ್ರು ಫ್ರೆಶ್ ಆಗಿ ತರಕಾರಿ ಮಾರೋ ಹತ್ರ ಬಂದ್ಬಿಟ್ಟು ನಾವು ಚೌಕಸಿ ಮಾಡೋಕೆ ಬರ್ತೀವಿ. ಅಂದರೆ ಬೇರೆ ಕಡೆ ಮೆಡಿಕಲ್ಗೆ ಹೋಗಲಿ, ಮಾರ್ಟ್ಗೆ ಹೋಗಲಿ, ಶಾಪಿಂಗ್ ಮಾಡೋಕೆ ಹೋಗಲಿ, ಎಲ್ಲೇ ಹೋದ್ರೂ ನಾವು ಚೌಕಸಿ ಮಾಡೋಕ್ಕೋಗಲ್ಲ. ಎಕ್ಸ್ಟ್ರಾ ಅವ್ರಿಗೆ ಟಿಪ್ಸ್ ಬೇರೆ ಕೊಟ್ಬಿಟ್ಟು ಬರ್ತೀವಿ. ಆ ದುಡ್ಡ ಇವ್ರಿಗಾರು ಎಕ್ಸ್ಟ್ರಾ ಕೊಟ್ಟರೆ ನಮ್ಮ ರೈತರು ಉದ್ಧಾರ ಆಯ್ತಾರೆ. ರೈತರು ಇದ್ರೇ ಅಲ್ವಾ ನಾವು. ರೈತರು ಚೆನ್ನಾಗಿ ಬೆಳಿಬೇಕು, ರೈತರು ಇದ್ರೇ ನಾವು. ರೈತರು ಕಷ್ಟಪಟ್ಟು ಬೆಳೆದು ತಗೊಬಂದು ಮಂಡಿಗೆ ಹಾಕ್ತಾರೆ. ಆದರೂ ಅವ್ರಿಗೆ ಅದ್ರ ತಕ್ಕನಾಗೆ ಬೆಲೆ ಸಿಗೋಲ್ಲ. ರೈತರೇನಪ್ಪ ಅಂದರೆ ಕಷ್ಟಪಟ್ಟು ಬೆಳೆದು ಬೀಜ ಬಿತ್ತಿ ಅದೊಂದು ಸಂರಕ್ಷಣೆ ಮಾಡಿ ನೀರು ಕಟ್ಟಿ ಔಷಧಿ ಹೊಡೆದು ಬೆಳೆದು ತಗೊಬಂದು ಮಂಡಿಗೆ ಹಾಕ್ತಾರೆ. ಇಲ್ಲಿ ಏನಂದರೆ ಮಧ್ಯದಲ್ಲಿ ತರಕಾರಿ ಮಾರ್ಕೆಟ್ ಮಧ್ಯದಲ್ಲಿ ಬಂದು ಸೂಪರ್ ಮಾರ್ಕೆಟ್ ಇಟ್ಟವ್ರೆ. ಮೋಸ್ಟ್ಲಿ ಇವ್ರ ಐಡಿಯಾ ಏನಾಗಿರ್ಬೋದು ಅಂದರೆ, ಹೇಗೂ ಜನ ತರಕಾರಿ ತಗೊಳಕ್ಕೆ ಬರ್ತಾರೆ, ಮನೆಗೆ ಬೇಕಾದ ದಿನಸಿ ಐಟಮ್ಸ್ ಎಲ್ಲ ತಗೊಂಡೋಗ್ಲಿ ಅಂತ ಇಟ್ಟಿರ್ಬೋದು ಅನ್ಸುತ್ತೆ ನನಗೇನು. ಇವ್ರು ತರಕಾರಿ ಮಾರ್ಕೆಟ್ ಆಂಟಿದೆಲ್ಲ ನಾನು ನೋಡಿ ಫುಲ್ಲು ಶಾಕು, ಏನಪ್ಪ ಇವನು ಯಾರೋ ಹುಡುಗ ಹಿಂಗೆ ವಿಡಿಯೋ ಮಾಡ್ಕೊಂಡು ಹೋಯ್ತವನೆ ಅಂತ. ಹಾಗೆ ಮಾರ್ಕೆಟ್ ನೋಡ್ಕೊಂಡು ಹೂವಿನ ಮಾರ್ಕೆಟ್ ಕಡೆ ಬಂದೆ. ನಮ್ಮ ಹೂವಿನ ಮಾರ್ಕೆಟ್ ನೋಡಿ, ಈ ಟೈಮಲ್ಲೂ ಹೂವು ಏನು ಪಳ ಪಳ ಅಂತ ಹೊಳಿತೈತೆ. ಹಿಂಗೆ ಮುಂದೆ ಬಂದರೆ ಈ ರೋಡಲ್ಲಿ ಯಾವಾಗಾರು ಬರಲಿ ಹೆವಿ ಟ್ರಾಫಿಕ್ಕು. ಯಾಕಂದರೆ ದಿನಸಿ ಅಂಗಡಿಗಳು, ಹೋಟ್ಲುಗಳು ಎಲ್ಲ ರೋಡಲ್ಲೇ ರೋಡ್ ಮಧ್ಯೆನೇ ಇವೆ.
ಗೈಸ್, ಮಾರ್ಕೆಟ್ ಎಲ್ಲ ಸುತ್ತಾಡ್ಕೊಂಡು ಲಾಸ್ಟ್ಗೆ ಕಿಂಗ್ ಫ್ಯಾಷನ್ ಬಂದು ಬಟ್ಟೆ ತಗೊಳ್ಳೋಣ ಅಂತ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇದು ಬಂದು ಡಬಲ್ ಸೈಡ್ ಜಾಕೆಟ್ ಅಂತೆ, 499 ರುಪೀಸ್ ಅಷ್ಟೇ. ಹಿಂಗ್ ಈ ಕಡೆ ಹಾಕೊಂಡ್ರೆ ಬ್ಲ್ಯಾಕು, ಈ ಕಡೆ ಹಾಕೊಂಡ್ರೆ ರೆಡ್. ಮಳೇಲಿ ಹಾಕೊಂಡೋದ್ರು ಏನು ನೆನೆಯಲ್ಲ, water proof. Just 499 rupees ಅಷ್ಟೇ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ತಗೊಂಡು ಆಫರಲ್ಲಿ 1000ಕ್ಕೆ 5 ಶರ್ಟ್ ಅಂತೆ, 500ಕ್ಕೆ 2 ಪ್ಯಾಂಟ್ ಅಂತೆ. ತಗೊಳ.
ನಮ್ಮ ಹುಡುಗ ತಗೋತಾವನೆ.
ನೋಡಿ, ಇವನ್ ಜೊತೆಗೆ ಹಾಕ ಬಂದ್ರೆ ನೋಡಿ.
ನೋಡ್ತೀರಾ ಕಂಜೂಸ್ ನನ್ ಮಗ, ಭಿಕ್ಷೆ ಕೇಳಿದ್ರೆ 10 ಪೈಸೆ ಕೊಡ್ತಾರೆ.
ಹಾಕೊಂಡ್ ಹಾಕೊಂಡ್ ಪಾಪ ಟ್ರೈಲ್ ಮಾಡ್ತಾವನ್, ತಗತಾನ ಇಲ್ವೋ ಗೊತ್ತಿಲ್ಲ. ಪಾಪ ಹುಡ್ಗಂಗ್ ಅಯ್ಯೋ ಅನ್ಸ್ತಾವನೆ. ಲಾಸ್ಟ್ಗೆ ತಗೊಂಡು ಹೊಂಟೆ ಮನೆ ಕಡೆ. ಗೈಸ್, ಇದಾಗಿತ್ತು ಇವತ್ತಿನ ಮಾರ್ಕೆಟಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye guys.
ಅಷ್ಟೇ.